ದಯವಿಟ್ಟು ಗಮನಿಸಿ, ಈ ವಿಡಿಯೋ ಚಿತ್ರೀಕರಣ ಇದೇ 2024ರ ಮೇ ತಿಂಗಳ ಕೊನೆಯಲ್ಲಿ ಆದರೂ ಮಾವಿನ ಚಾಟನೆಗೆ ಸೂಕ್ತವಾದ ಸಮಯ ಇದು. ಆದ್ದರಿಂದ ಅದರ ಪ್ರಸಾರವನ್ನು ಮಾವು ಮುಂತಾದ ತೋಟಗಾರಿಕೆ ಬೆಳೆಗಳ ಚಾಟನಿ ಅಥವಾ ಪ್ರೂನಿಂಗ್ ಮಾಡಲು ಉತ್ತೇಜನ ನೀಡುವ ಸಲುವಾಗಿ ಈಗ ಪ್ರಸಾರ ಮಾಡುತ್ತಿದ್ದೇವೆ. ಮಾವಿನಂಥ ದೀರ್ಘಕಾಲಿಕ ಫಸಲಿನ ಬೆಳೆಗಳಲ್ಲಿ ಕೃಷಿಕರು ಫಸಲು ಪಡೆಯಲು ಎಡವುತ್ತಿರುವುದು ಸೂಕ್ತ ತಳಿಗಳ ಆಯ್ಕೆ ಮಾಡುವಲ್ಲಿ. ತಳಿಗಳನ್ನು ಆಯ್ಕೆ ಮಾಡಿಕೊಂಡರೂ ಸಹ ಮಾವಿನ ಬೆಳೆ ಬೆಳೆದಂತೆ ಅದರ ಬೆಳವಣಿಗೆಯನ್ನು ಸೂಕ್ತವಾದ ಎತ್ತರದಲ್ಲಿ ನಿಯಂತ್ರಿಸಲಾಗದೆ ಸಹ ಎಷ್ಟೋ ಮಂದಿ ರೈತರು ಸೋತು ಕೊನೆಗೆ ಮಾವಿನ ಬೆಳೆ ಲಾಭಕರವಲ್ಲ ಅಂದು ಬಿಡುತ್ತಾರೆ. ಆದರೆ ಇಲ್ಲೊಬ್ಬರು ಕೃಷಿಕರು ಶ್ರೀ ಗೋಪಾಲಯ್ಯನವರು.
ಎಂ ಗೋಪಾಲ್ ಅಂತೇಳಿ, ಮೀಸಿಗಾನಹಳ್ಳಿ ಅಂತ ನಮ್ಮದು ಬೆಂಗಳೂರು ನಾರ್ತ್ ತಾಲೂಕು, ದೊಡ್ಡಜಾಲ ಪಂಚಾಯತಿ. ನಾವು ಇದನ್ನು ತೊಗೊಂಡು ಮಾಡಿ ಇವಾಗ 18ನೇ ವರ್ಷಕ್ಕೆ ಹೋಗಿದೆ. ಟೋಟಲು 3 ವೆರೈಟಿ ಇದೆ. Banganapalli 120 ಗಿಡ ಇದೆ, Mallika 1100 ಗಿಡ ಇದೆ, ಒಂದು 900 ಗಿಡ ಬಾದಾಮಿ ಇದೆ. ಟೋಟಲ್ 2000 ಗಿಡ ಇದೆ ಇದರಲ್ಲಿ.
Mallika ಮತ್ತು Alphanso ಮಾವನ್ನು 18 ಎಕರೆಯಲ್ಲಿ ಬೆಳೆದು ಇಳುವರಿಯಲ್ಲಿ ಹೊಸ ದಾಖಲೆಯನ್ನೇ ಬರೆದಿದ್ದಾರೆ.
ಈಗ 2021 ತನಕ ನೀವು ಏನು ಫಸಲು ತೊಗೊಂಡಿರಲ್ಲ, ಚೆನ್ನಾಗಿ ತೊಗೊಂಡಿದ್ದೀರಾ?
ತೊಗೊಂಡಿದ್ದೆ ಕಮ್ಮಿ ಕಮ್ಮಿ ಕಡಿಮೆ.
ಕಮ್ಮಿ ಇತ್ತು.
ಈ ಥರ ಫಸಲು ಬಂದಿರಲಿಲ್ಲ ಎಂದೂ.
ಅಂದರೆ ಎಷ್ಟು ಬರ್ತಿತ್ತು ಅವಾಗ?
ಆವಾಗೂ ಒಂದು 60 ಟನ್ನು 50 ಟನ್ನು ಬರುತ್ತೆ ಸರ್. ಈಗ 180ರಿಂದ 200 ಟನ್ ಬರ್ತದೆ. ಚೆನ್ನಾಗಿ ಮಾಡಿದ್ದಾರೆ.
ನೋಡಿ, ಆ ಗೊನೆಗಳು ಎಷ್ಟು ಚೆನ್ನಾಗಿದೆ ನಿಮ್ಗಡೆ ಇರೋದು.
ಹೌದು ಸರ್, ಚೆನ್ನಾಗಿದೆ.
ನೋಡಲಿ ಎಷ್ಟು ಚೆನ್ನಾಗಿ ಬಂದಿದೆ.
ಇಟ್ಕೊಂಬೇಕು ಸರ್ ಅದು.
ಇಟ್ಕೊಳ್ಳಿ, ನಿಮ್ಮದು ಸ್ವತ್ತು. ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ ಸರ್, ಚೆನ್ನಾಗಿ ಬಂದಿದೆ.
ಎಷ್ಟು ಇರ್ಬೋದು ಸರ್ ಇದರಲ್ಲಿ ಒಂದು ಮರದಲ್ಲಿ, ಒಂದೇ ಒಂದು ಮರದಲ್ಲಿ ಅಂದಾಜು
ಒಂದು ಮರದಲ್ಲಿ 700ರಿಂದ 800 ಕಾಯಿ ಇದೆ ಸರ್. ಅದು ಅಲ್ಲಿಗೆ ನಾಲ್ಕು ಕಾಯಿ 1 kg.
ಎಷ್ಟು ತೂಕ ಬರುತ್ತೆ ಒಂದು ಕಾಯಿ? ಓ, 4 1 kg.
ಹ್ಞೂ,
ಓ, ಅಲ್ಲಿಗೆ ಒಂದು ಕಾಲು kg ಬರುತ್ತೆ ಖಂಡಿತ.
ಕಾಲು kg ಬರ್ತದೆ, 250 ಗ್ರಾಮ್ ಬರ್ತದೆ.
ನೋಡಿ, ಇಲ್ಲಿದೆ ಇಲ್ಲ ಇಲ್ಲಿ ನಿಮ್ಮ ಹತ್ರ ಇಲ್ಲೇ ನೋಡಿ, ಇದು ಒಂದು ಕಾಲು kg ಬರುತ್ತಲ್ಲ,
ಹ್ಞೂ ಹ್ಞೂ ಹೌದು, ಒಂದು ಸ್ವಲ್ಪ 50 ಗ್ರಾಮ್ ಹೆಚ್ಚು ಕಡಿಮೆ ಬರ್ತದೆ.
ಅದೇ ಹೆಚ್ಚು ಕಮ್ಮಿ ಬರ್ಬೋದು.
ಹ್ಞೂ, ಬರ್ತದೆ. ಅವೆಲ್ಲ ಕಾಲು kg ಮೇಲೆ ಬರ್ತವೆ ಸರ್ ಅವು.
ಈ ಕಡೆ ಅಲ್ಲಿರೋಂಥವು.
ಹ್ಞೂ, ಅಲ್ಲ, ಇಲ್ಲಿದೆಯಲ್ಲ ಎರಡು, ಇವೆಲ್ಲ 270 280 ಗ್ರಾಮ್ ಬರ್ತವೆ ಅವು.
ಹಾಂ, ಇವೆಲ್ಲ ಬಾದಾಮಿ Mallika ಎರಡು ಹಾಕ್ಕೊಂಡಿದ್ದೀರಾ?
ಎರಡು ಹಾಕ್ಕೊಂಡಿದ್ದೀರಿ, ಎರಡು ಹಾಕಿದ್ದೀರಿ.
ಎರಡು ಹಾಕ್ಕೊಂಡಿದ್ದೀರಾ? ಎರಡಕ್ಕೂ ಏನಾದರೂ ಬೇರೆ ಬೇರೆ ಆಪ್ರೇಷನ್ಸಾ, ಒಂದೇನಾ?
ಒಂದೇ ಒಂದೇ ಸರ್, ಎರಡು ಒಂದೇ ಮಾಡ್ತಾಯಿದ್ದೀರಿ.
ಹಾಂ,
Mallika ಸ್ವಲ್ಪ ಒಂದು 750 ಗ್ರಾಮ್ ಬರ್ತದೆ ಒಂದು ಇದ್ರಿಗೆ, 1 kg ಹತ್ತತ್ರ ಬರ್ತದೆ.
ಹೌದು. ಹ್ಞೂ ಹ್ಞೂ
ಬಾದಾಮಿ 250 ಗ್ರಾಮಿಂದ 300 ಗ್ರಾಮ್ ಬರ್ತದೆ.
ಹೌದು
ಇದು ಎರಡು ಚೆನ್ನಾಗಿರ್ತದೆ ಸರ್, ಏನು ತೊಂದರೆ ಇಲ್ಲ ಇದು.
ಹೌದು. ನಿಮ್ಮ ಮೇಲ್ಗಡೆ ಇದೆಯಲ್ಲ Mallika, ನೋಡಿ, ಒಂದು ಎಷ್ಟು ತೂಕ ಬರ್ಬೋದು ಕಾಯಿ?
ಹಾಂ ಸರ್, ಇದು ಒಂದು 500 ಗ್ರಾಮ್ ಬರ್ತದೆ ಸರ್.
ಒಂದು ಅಲ್ವಾ?
ಹ್ಞೂ 400ರಿಂದ 500 ಗ್ರಾಮ್.
ಹ್ಞೂ. ಯಾವುದಕ್ಕೆ ಒಳ್ಳೆ ಡಿಮ್ಯಾಂಡ್ ಇದೆ ವೆರೈಟಿಗಳಿಗೆ?
ಎರಡಕ್ಕೂ ಇದೆ ಸರ್, ಮಲ್ಲಿಕಾಗೂ ಇದೆ, ಬಾದಾಮಿಗೂ ಇದೆ, ಎರಡೂ ಪರವಾಗಿಲ್ಲ.
ನೀವೆಲ್ಲಿ ಮಾರ್ಕೆಟ್ ಮಾಡ್ತೀರಾ?
ಇಲ್ಲ ಸರ್, ಒಟ್ಟು ಕೊಟ್ಬಿಡ್ತೀವಿ ನಾವು. ಎಲ್ಲ ಕುಣಗಲ್ನವ್ರು ಸಾಹೇಬ್ರು ಬರ್ತಾರೆ, ಅವ್ರಿಗೆ ಇವಾಗ 6 ವರ್ಷದ ಅವ್ರಿಗೆ ಕೊಡ್ತಾಯಿದ್ದೀನಿ, ಅವರೇ ಇದು ಮಾಡ್ತಾರೆ.
ಹ್ಞೂ
ನಾನು ಸೇಲ್ಸ್ ಮಾಡೋಕ್ಕಾಗಲ್ಲ ನಮ್ಮಿಂದ, ಇಷ್ಟು ಟನ್ ನಮ್ಮಿಂದ ಆಗಲ್ಲ ಸರ್ ಮಾಡೋಕ್ಕೆ.
ನೀವು ಸ್ವಂತ ಮಾಡೋದು ಇನ್ನೂ ಜಾಸ್ತಿ ತೊಗೋಬೋದು ಸರ್.
ತೊಗೊಬೋದು ಡಾಕ್ಟ್ರೆ ನಮ್ಗೆ ಅದೇ ಅಡ್ವೈಸ್ ಮಾಡಿದರು, ನೀವೇ ಸೇಲ್ ಮಾಡಿರಿ ಮಾಡಿರಿ ಅಂದರು.
ಹ್ಞೂ ಹ್ಞೂ
ನಮಗೆ ಇಷ್ಟು ಲೇಬರು ಅದೆಲ್ಲ ಕಷ್ಟ ಆಗುತ್ತೆ ಸರ್, ಅದರಿಂದ ಅವ್ರಿಗೆ ಉಂಡಿ ಕೊಟ್ಬಿಡ್ತೀನಿ ಎಲ್ಲ ಟೋಟ್ಲಾಗಿ.
ಹ್ಞೂ ಹ್ಞೂ ಹೌದು. ಈಗ ಬೇರೆ ಕೆಲಸ ಮಾಡೋರ್ಗು ಈ ಮಾವಿನ ಕೃಷಿ ಒಂದೇ, ನೀವು ಮಾವಿನ ಮೇಲೆ ಡಿಪೆಂಡ್ ಆಗಿದ್ದೀರಾ, ಬೇರೆ ಏನಿಲ್ಲ.
ಹ್ಞೂ, ಡಿಪೆಂಡ್ ಆಗಿದೆ, ಏನಿಲ್ಲ.
ಇದೇ ನಿಮಗೆ ಬೇರೆ ಏನಿಲ್ಲ.
ಅದೇ ದ್ರಾಕ್ಷಿ ಬಿಟ್ಟರೆ ಬೇರೆ ಏನಿಲ್ಲ.
ಮಾವು ದ್ರಾಕ್ಷಿ, ಮಾವು ಮತ್ತು ದ್ರಾಕ್ಷಿ ಕಂಪೇರ್ ಮಾಡಿದ್ರೆ ಯಾವ್ದು ಚೆನ್ನಾಗಿ ನಿಮಗೆ ಇಳುವರಿ ಅನಿಸುತ್ತೆ?
ಹ್ಞೂ, ಹೌದು. ಈ ಮಾವಿನ ಸರ್, ಮಾವು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ.
ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತದೆ.
ಹೌದೌದು, ಮಾವು 75 ಲಕ್ಷ ಕೊಟ್ಟಿದ್ದೀನಿ ಈಗ ಮಾವಿಂದನೇ.
ಎಷ್ಟಿದೆ ನಿಮ್ಗೆ ಆದಾಯ ಮಾವಿಂದನೇ?
ನನಗಿವಾಗ 40 ಲಕ್ಷ ರೂಪಾಯಿ ಲಾಭ ಬರ್ತದೆ ಸರ್ ಇದರಲ್ಲಿ.
ಖರ್ಚೆಲ್ಲ ಹೋಗಿ 45 ಲಕ್ಷ ಖರ್ಚೆಲ್ಲ ಹೋಗಿ.
45 ಲಕ್ಷ ಬರ್ತದೆ, 45 ಲಕ್ಷ ಖರ್ಚೆಲ್ಲ ಹೋಗಿ.
ದ್ರಾಕ್ಷಿಯಲ್ಲಿ?
ಡಾಕ್ಟ್ರಲ್ಲಿ ದ್ರಾಕ್ಷಿಯಲ್ಲಿ ಹೇಳೋಕ್ಕಾಗಲ್ಲ ಸರ್, ಈ ಸರಿ ಲಾಸ್ ಆಗಿದೆ, ರೇಟಿಲ್ಲ, ಅದನ್ನು ಹೇಳೋಕ್ಕಾಗಲ್ಲ.
ಹಾಂ
ಹೋದ ವರ್ಷ ಬಂದಿತ್ತು ಅದರಲ್ಲಿ, ಈ ವರ್ಷ ಇಲ್ಲ.
ಹ್ಞೂ
ಹೋದ ವರ್ಷ
ನೀವು ದ್ರಾಕ್ಷಿ ಮುಂಚೆ ಮಾಡ್ತಾಯಿದ್ರಿ, ಆಮೇಲೆ ಮಾವಿಗೆ ಬಂದ್ರಿ.
ಇಲ್ಲ ಇಲ್ಲ, ಫಸ್ಟು ಮಾವೇ ಹಾಕಿದ್ದು, ಆಮೇಲೆ ಹಾಕಿದ್ದು.
ಓಕೆ, ದ್ರಾಕ್ಷಿ ಆಮೇಲೆ ಹಾಕಿದ್ರಿ. ಹ್ಞೂ ಹ್ಞೂ ಈಗ ದ್ರಾಕ್ಷಿಗೆ ಅಂತ ದ್ರಾಕ್ಷಿಗೂ ಮಾವು ಕಂಪೇರ್ ಮಾಡ್ತೀರಲ್ಲ, ನಿಮ್ಗೆ ಏನಾದ್ರು ದ್ರಾಕ್ಷಿ ಲಾಸ್ ಅನ್ಸೋದು ಕಿತ್ತಾಕ್ಬಿಡ್ತೀರಾ?
ಹಾಂ, ಇಲ್ಲ ಸರ್, ಅದು ಮಡ್ಕೊಂತೀರಿ.
ಹ್ಞೂ
ಎರಡೂ ಇದೆ. ಅದು ವರ್ಷಕ್ಕೆ ಎರಡು ಬೆಳೆ ಬರ್ತದೆ, ಇದು ವರ್ಷಕ್ಕೆ ಒಂದೇ ಬೆಳೆ, ಯಾವುದು ಮಾವು.
ಹ್ಞೂ ಹ್ಞೂ ಹೌದು. ಹ್ಞೂ
ಇದರಲ್ಲಿ ಆನಕಲ್ಲು, ಮಳೆ, ಬಿರುಗಾಳಿ ಅದು ಬಂದರೆ ಸ್ವಲ್ಪ ಲಾಸ್ ಆಗ್ಬೋದು, ಹೇಳೋಕ್ಕಾಗಲ್ಲ. ಬಂದರೆ, ಬರದೇ ಇದ್ದರೆ ಲಾಭನೇ, ಬರ್ದಾರೆ.
ಹ್ಞೂ ಹ್ಞೂ ಹೌದು. ಇದಲ್ವಾ ದ್ರಾಕ್ಷಿಲೂ ಅಷ್ಟೇ ಅಲ್ವಾ?
ಹ್ಞೂ, ಹೌದು ಹೌದು, ದ್ರಾಕ್ಷಿಯಲ್ಲೂ ಅಷ್ಟೇ ಸರ್, ದ್ರಾಕ್ಷಿಯಲ್ಲೂ ಅಷ್ಟೇ.
ಅದರಲ್ಲೂ ಅಷ್ಟೇ. ಹ್ಞೂ ಹ್ಞೂ ಹೌದು.
ಶ್ರೀ ಗೋಪಾಲಯ್ಯನವರು ಕೈಗೊಂಡ ಕಾರ್ಯಕ್ರಮಗಳನ್ನು ಮತ್ತು ಅವರು ಯಾರಿಂದ ಮಾರ್ಗದರ್ಶನ ಪಡೆದರು ಎಂದು ಅವರಿಂದಲೇ ತಿಳಿದುಕೊಳ್ಳೋಣ.
ನಾಟಿ ಮಾಡಿದ್ದು
ಗಿಡ ನಾಟಿ ಮಾಡಿದ್ದ, ಗಿಡ ನಾಟಿ ಬಂದು 2007
ಯಾವ ವರ್ಷದಲ್ಲಿ ತೆಗೆಸ್ತೀರಿ ನೀವು ಮಧ್ಯೆ? ಇದು 2021 ತೆಗೆಸಿದ್ರಿ.
21 ತೆಗೆಸಿದ್ರಿ.
ಅಲ್ಲಿ ತನಕ ನೀವೇನು ಮಾಡ್ತಿರಲಿಲ್ಲ, ಆ ಇಳುವರಿ ಹೆಂಗೆ ಬರ್ತಿರಲಿಲ್ಲ, ಚೆನ್ನಾಗಿ ಬರ್ತಿರಲಿಲ್ಲ.
ಏನೂ ಮಾಡ್ತಾಯಿರಲಿಲ್ಲ ನಾನು, ಅಷ್ಟೊಂದು ಚೆನ್ನಾಗಿ ಬರ್ತಾಯಿರಲಿಲ್ಲ ಸರ್. ನಮ್ಮ ರಾಹುಲ್ ಡಾಕ್ಟ್ರನ್ನ ಇದು ಕರೆಸಿ ಅವ್ರನ್ನೆಲ್ಲ ಇದು ಮಾಡಿದ್ಮೇಲೆ ತಿಂಗಳ 2000 ತಿಂಗಳ ಒಂದು ಸರಿ ಬರ್ತಾರೆ ಸರ್ ಅವ್ರ ತೋಟಕ್ಕೆ.
ಹ್ಞೂ ಹ್ಞೂ ಹ್ಞೂ
ಏನೇನು ಮಾಡಬೇಕು, ಏನೇನು ಬಿಡಬೇಕು ಎಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ
ಅದೇ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ತೀರಿ. ನಮಗೆ ಸ್ವಲ್ಪ ಅನುಮಾನ ಬಂದರೆ ಇವ್ರು ನಮ್ಮ NC Patel ಅವ್ರ ಮಗ ಬಾಬು ಅಂತೇಳಿ ಅವ್ರನ್ನ ಕೇಳ್ತೀರಿ, ಅವರು ಅಡ್ವೈಸ್ ಕೊಡ್ತಾರೆ ನಮಗೆ.
ಹ್ಞೂ ಹ್ಞೂ
ಅವರಿಂದ ನೋಡ್ಕೊಂಡು ಮಾಡ್ತಾಯಿದ್ದೀರಿ ಸರ್ ನಾವು.
ಗಿಡಗಳಿಗೆ ಏನೆಲ್ಲ ಹಾಕ್ತೀರಾ ವರ್ಷದಲ್ಲಿ ನೀವು?
ವರ್ಷದಲ್ಲಿ ಮೂರು ಮಕ್ರಿ ಗೊಬ್ಬರ ಒಂದು ಗಿಡಕ್ಕೆ, ಸೂಪರು 1.5 kg, DAP half kg, MOP half kg ಅದು ಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಪ್ರೂನಿಂಗ್ ಮಾಡಿಸಿದ್ದೀನಿ ಸರ್, ಮಧ್ಯ ಎಲ್ಲ ತೆಗೆದಿದ್ದೀನಿ, ನೀವು ನೋಡಿರ್ಬೇಕು ಈ ಮಧ್ಯ ಎಲ್ಲ. ಆ ಮಧ್ಯ ತೆಗೆದ ಮೇಲೆ ಚೆನ್ನಾಗಿ ಬಂತು ನಮಗೆ.
ಹ್ಞೂ ಹ್ಞೂ
ಆಮೇಲೆ ರೋಗನೂ ಇದೆ, ರೋಗ ಎಲ್ಲ ಕಡಿಮೆ ಆಯಿತು.
ಹ್ಞೂ
ರಿಸ್ಕ್ ತೊಗೊಂಡು ಮಾಡ್ತಾಯಿದ್ದೀವಿ ಸರ್ ನಾವು.
ಹೌದು.
21 ಸ್ಪ್ರೇ ಕೊಡ್ತೀರಿ ಒಂದು ಕ್ರಾಪ್ಗೆ, 21 ಸ್ಪ್ರೇ.
ಹ್ಞೂ ಏನು ಸ್ಪ್ರೇ ಕೊಡ್ತೀರಾ?
ಡಾಕ್ಟ್ರು ಏನು ಹೇಳಿದ್ರೆ ಅದು. ಪ್ರೂನಿಂಗ್ ಆದಮೇಲೆ ಬೆಲ್ಟ್ಯಾಕ್ಸು ಕ್ಲೋರೋಪಾಕ್ಸ್ 50 EC ಅದು ಒಂದು 3 ml, ಇದೊಂದು 10 ml 10 gram ಹಾಕಿ ಮಾಡ್ತೀರಿ.
ಹಾಂ. ಹ್ಞೂ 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 okay. ಹ್ಞೂ
ಆಮೇಲೆ ಪ್ರತಿ ತಿಂಗಳ ಚೇಂಜ್ ಮಾಡ್ತಾ ಇರ್ತಾರೆ ಅವರು.
ಹ್ಞೂ ಹ್ಞೂ
ಚೇಂಜ್ ಮಾಡಿ ಚೇಂಜ್ ಮಾಡ್ಕೊಂಡು ನೋಡ್ಕೊಂಡು ಮಾಡ್ತಾ ಇರ್ತೀರಿ,
ಓಕೆ.
ಮತ್ತು ಇದು ಫ್ಲವರ್ ಬರೋ ಸ್ಟೇಜಲ್ಲಿ ಕರ್ಟರ್ ಅಂತ ಬಿಡ್ತಾಯಿದ್ದೀನಿ ಫ್ಲವರ್ ಬರೋವಾಗ.
ಏನದು?
ಅದು ಈ ಚಿಗುರು ಕಡಿಮೆ ಮಾಡಿ ಇದು ಬರ್ತದೆ, ಎಂಥದ್ದು ಹೂವು ಬರ್ತದೆ ಚೆನ್ನಾಗಿ, ಅದನ್ನು ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಆಮೇಲೆ ನೀವು ಇಲ್ಲೇನು ಬಾಟ್ಲ್ ಕಟ್ಟಿದ್ದೀರಾ?
ಅದು ಊಜಿಗೆ ನೋಡೋಕ್ಕೆ ಸರ್, ಊಜಿ ನೋಡೋಕ್ಕೆ 18 ಎಕರೆಗೂ 200 ಬಾಟ್ಲು ಸಾಕಂತ ಸಾಕಂತ ಸರ್.
ಓಕೆ, ಸಾಕಂತ ಅಷ್ಟು? ಹ್ಞೂ ಹ್ಞೂ ನೋಡಿ ಎಷ್ಟು ಚೆನ್ನಾಗಿ.
ನಾನು ಫಸ್ಟ್ ಸರ್ ವರ್ಷ ಮಾಡಿದೆ 21ರಲ್ಲಿ ಮಾಡಿದಾಗ ಅದ 2021ರಲ್ಲಿ ಎಲ್ಲರೂ ಬಂದು ಏನಪ್ಪ ಮಾವಿನ ಗಿಡ ಎಲ್ಲ ಎಲ್ಲ ಹಿಂಗೆ ತೆಗೆದುಬಿಟ್ರಿ ಅಂತ ಇದು ಮಾಡಿದರು.
ಹಾಂ ಹಾಂ
ಆಮೇಲೆ ನನ್ನನ್ನು ನೋಡಿಬಿಟ್ಟು 150 ಜನ ಮಾಡಿಸಿದ್ದಾರೆ ಸರಿ, 150 ಜನ ಮಾಡಿಸಿದ್ದಾರೆ ಪ್ರೂನಿಂಗು.
ಪ್ರೂನಿಂಗು. ಹಾಂ, ಆಮೇಲೆ ಯಾಕಂದ್ರೆ ಚೆನ್ನಾಗಿ ಬಂತಲ್ಲ, ಫಸ್ಟು ನಿಮ್ಗೆ ಇಳುವರಿ ಬಂತಲ್ಲ, ಅಲ್ಲಿವರೆಗೂ ಯಾರು ಮಾಡಿಲ್ಲ, ಬಂದಮೇಲೆ ಎಲ್ಲರೂ ಬಂದವ್ರೆ.
ಚೆನ್ನಾಗಿ ಬಂತಲ್ಲ ಅದರಿಂದ. ಹೌದು ಹೌದು ಹೌದು, ಹ್ಞೂ ಎಲ್ಲರಿಗೂ ಗೊತ್ತಾಯಿತು
ಹಾಂ, ಹೇಗೆ ಅನ್ಸುತ್ತೆ ಸರ್ ನಿಮಗೆ ಮಾವಿನ ಕೃಷಿ?
ಸರ್. ಆರಾಮಾಗಿದೆ ನಮ್ಗೆ. ಆಮೇಲೆ ನಮ್ಗೆ ಆರೋಗ್ಯಕ್ಕೆ ಭಾಳ ಚೆನ್ನಾಗಿದೆ. 52 ಕಿಲೋಮೀಟ್ರಿಂದ ಬರ್ತೀನಿ ನಾನು, ನಮ್ಮೂರು ಮೀಸಗಾನಹಳ್ಳಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಬ್ರದರ್ಸ್ ಎಲ್ಲ ಅಲ್ಲಿ ನೋಡ್ಕೊಂತವ್ರೆ.
ಹ್ಞೂ
ನಾನು ಈ ತೋಟ ನೋಡೋಕ್ಕೆ ಬರ್ತಾ ಇದ್ದೀನಿ. ಬೆಳಗ್ಗೆ 8:30 ಮನೆ ಬಿಟ್ಟರೆ ಸಾಯಂಕಾಲ 4:30ಗೆ ಮನೆಗೆ ಹೋಗ್ತೀನಿ.
ತೃಪ್ತಿ ಇದೆ?
ತೃಪ್ತಿ ಇದೆ, ತೃಪ್ತಿ ಇದೆ.
ನೋಡಿ ಸರ್, ಈ ಮರ ಎಷ್ಟು ಚೆನ್ನಾಗಿ ಬಂದಿದೆ.
ಹ್ಞೂ
Pruning effect, pruning effect.
sir, Pruning sir ಇದೆಲ್ಲ.
ನೀವು ಪ್ರೂನಿಂಗ್ ಮಾಡಿದ್ದಕ್ಕೆ ಇಷ್ಟು ಖುಷಿ ಪಡ್ತಾ ಇದ್ದೀರಾ.
ಹಾಂ, ಹೌದು ಹೌದು ಹೌದು, ಖುಷಿ ಬರ್ತದೆ ಸರ್.
ಮಾವು ಮೊದಲನೇ ಒಂದು 15-20 ವರ್ಷದಲ್ಲಿ ಇಳುವರಿ ಚೆನ್ನಾಗಿ ಬರ್ತಾ ಇರ್ತದೆ. ಆದರೆ 20-25 ವರ್ಷ ಆದಮೇಲೆ ಇಳುವರಿ ಕಡಿಮೆ ಆಗ್ತಾಯಿದೆ. ಸಹಜವಾಗಿ ನಾವೆಲ್ಲ ಕಡೆ ನೋಡ್ತಾ ಇದ್ದೀವಿ. ಆದರೆ ಇವರು ಈಗಾಗಲೇ 20 ವರ್ಷ ಆಗಿದ್ರೂ ಇಳುವರಿ ಮಟ್ಟ ಇನ್ನೂ ಉತ್ತಮವಾಗಿ ಬರುವಂಥ ಒಂದು ಹಿನ್ನೆಲೆಯಲ್ಲಿ ಅವರು ತೋಟನ ನೋಡ್ಕೊಂಬಂದಿದ್ದಾರೆ. ಆದರೆ ಬಹಳ ಮಹತ್ವದ ವಿಚಾರ ನಾನಿಲ್ಲಿ ನಮ್ಮ ರೈತರಿಗೆ ಹಂಚ್ಕೊಳ್ಳೋದೇನಂತ ಅಂದರೆ, ಆ ಒಂದು ಪ್ರೂನಿಂಗ್ ಮಾಡಿ ಗಿಡನ ಎಷ್ಟು ಮಾತ್ರ ಎಷ್ಟು ಹೈಟ್ ಇರಬೇಕೋ ಅಷ್ಟು ಹೈಟಿಗೆ ಅವರು ಅದನ್ನು ಬೆಳೆಸಿದ್ದಾರೆ. ತದನಂತರ ಆ ಪ್ರೂನಿಂಗಿಂದ ಮಾಡಿದ್ರಿಂದ ಅವರು ಏನು ಪಕ್ಕದಲ್ಲಿ ರೆಂಬೆಗಳು ಬಂದು ಅದರಿಂದ ಫಲ ಬಿಟ್ಟಿದೆಯೋ ಖಂಡಿತ ಇದು ಅದ್ಭುತವಾದಂಥದ್ದು. ಇದು ಬೇರೆ ರೈತರು ಈಗ 20-25 ವರ್ಷ ಆದಮೇಲೆ ರೈತರು ಮಾಡಬೇಕಾದ ಒಂದು ಮಹತ್ವದ ಕೆಲಸ ಅಂದರೆ ಮಾವು ಬೆಳೆಗಾರರು ಈ ಪ್ರೂನಿಂಗ್ ಮಾಡುವಂಥದ್ದು ಭಾಳ ಮುಖ್ಯ. ಪ್ರೂನಿಂಗ್ ಮಾಡಿ ಗಾಳಿ ಬೆಳಕು ಸಾಕಷ್ಟು ತೋಟದ ಒಳಗಡೆ ಆ ಗಿಡದ ಒಳಗಡೆ ಬರುವಂಥದ್ದು ವ್ಯವಸ್ಥೆಯನ್ನು ಮಾಡಿದರೆ ಮಾವಿನ ಬೆಳೆಯ ಇಳುವರಿನ ಇನ್ನು ಅನೇಕ ವರ್ಷ ಅದೇ ರೀತಿ ನಾವು ಕಾಪಾಡ್ಕೊಂಡು ಹೋಗಲಿಕ್ಕೆ ಅವಕಾಶ ಇದೆ. ಅದನ್ನು ಮಾಡಿ ನಮಗೆ ಎಲ್ರಿಗೂ ಪ್ರೋತ್ಸಾಹಿಸಿದ್ದಾರೆ. ಬಹುಶಃ ಇದು ನಮ್ಮ NC ಪಟೇಲರು ಈಗಾಗಲೇ ಸುಮಾರು 10, 15, 20 ವರ್ಷದಿಂದಲೇ ಈ ಒಂದು ಚಿಂತನೆ ಮಾಡಿ ಆ ಒಂದು ಪ್ರೂನಿಂಗ್ ಮಾಡಿ ಅನೇಕ ರೈತರಿಗೆ ಪ್ರೋತ್ಸಾಹಿಸಿದ್ದಾರೆ. ನಾವು ಮೊದಲು ಅವ್ರನ್ನ ಅಪ್ರಿಷಿಯೇಟ್ ಮಾಡಬೇಕು, ಅವ್ರನ್ನ ಅಭಿನಂದಿಸಬೇಕು. ಇವತ್ತೇನು ಗೋಪಾಲಯ್ಯ ಮಾಡಿದಾರೋ ಈ ಮಾವು ಬೆಳೆಗಾರರಿಗೆಲ್ಲರಿಗೂ ಒಂದು ಸ್ಫೂರ್ತಿ ಕೊಡುವಂಥ ಬೆಳೆಯನ್ನು ಅವ್ರು ಬೆಳೀತಿದ್ದಾರೆ. ನಾನು ವೈಯಕ್ತಿಕವಾಗಿ ಅವ್ರನ್ನ ಅಭಿನಂದಿಸ್ತೇನೆ ಮತ್ತು ಬೇರೆ ರೈತರು ಸಹ ಇದನ್ನು ನೋಡಿ ಇದೇ ರೀತಿ ನಾವು ಮಾಡಬೇಕು ಅಂತ ಒಂದು ಸ್ಫೂರ್ತಿ ಅಂತೂ ಖಂಡಿತ ಬರುತ್ತೆ. ಅವರೆಲ್ಲ ಭೇಟಿ ಮಾಡಬೇಕು, ನೋಡಬೇಕು, ಇದೇ ರೀತಿ ಮಾಡಲಿಕ್ಕೆ ಒಂದು ಪ್ರಯತ್ನ ಪಡಬೇಕು ಅನ್ನೋದು ನನ್ನ ಒಂದು ಆರೈಕೆ ಆಗಿರ್ತದೆ. ನಾನು ಹಲವು ಮಾವಿನ ತೋಟಗಳನ್ನು ನೋಡಿದ್ದೀನಿ. ನಾನು ಒಬ್ಬ ಮಾವಿನ ಬೆಳೆಗಾರನೇ. ಆದರೆ ಗೋಪಾಲನವರು ಇವತ್ತೇನು ಈ ಒಂದು ಮಾವಿನ ತೋಟವನ್ನು ಮಾಡಿದಾರೋ ಅದು ಬಹುಶಃ ಎಲ್ಲ ರೈತರಿಗೂ ಒಂದು ಸ್ಫೂರ್ತಿ ಕೊಡುವಂಥದ್ದು ನನ್ನ ಅಭಿಪ್ರಾಯದಲ್ಲಿ.